SRI GURUCHARITHRAE ADHYAYA ಇಪ್ಪತ್ತು. ಇದನ್ನು ಕೇಳಿ ನಾಮಧಾರಕನು ಈ ರೀತಿ ಕೇಳಿದನು. ಗುರುದೇವ, ಅವರು ಕೆಲ ಸಮಯ ವಾಸಿಸಿದ ಪ್ರದೇಶದಲ್ಲಿ ಅಪಾರ ಮಹಿಮೆ ಇರುವುದಕ್ಕೆ ನಿದರ್ಶನಗಳೇನಾದರೂ ದೊರೆತಿದೆಯಾ ಎನ್ನಲು ಸಿದ್ಧರು ಈ ರೀತಿ ಹೇಳಿದರು. ವತ್ಸ, ಬಹಳಷ್ಟು ಇದೆ, ಎಲ್ಲವನ್ನೂ ಹೇಳುವುದಕ್ಕಾಗುವುದಿಲ್ಲ. ವಿಶೇಷವಾಗಿರುವುದೊಂದನ್ನು ಹೇಳುವೆ ಕೇಳು. ಶಾಂತಾದೇವಿ ಎಂಬ ಬ್ರಾಹ್ಮಣ ಹೆಂಗಸೊಬ್ಬಳು ಸಂತಾನವಿಲ್ಲದೆ ನೋವನ್ನನುಭವಿಸುತ್ತಿರಲು ಶ್ರೀ ಗುರುಗಳೇ ಜನ್ಮ ವೃತ್ತಾಂತವನ್ನು ಈ ರೀತಿ ಹೇಳಿದರು. ನೀನು ಒಬ್ಬ ಬ್ರಾಹ್ಮಣನಿಗೆ ನೂರು ರೂಪಾಯಿಗಳ ಬಾಕಿಯನ್ನು ತೀರಿಸದೆ ಆತನು ಸತ್ತು ಪಿಶಾಚಿಯಾಗಿ ನಿನ್ನ ಸಂತಾನವನ್ನು ಸಾಯಿಸುತ್ತಿದ್ದಾನೆ. ಆದುದರಿಂದ ಕೃಷ್ಣಾ ನದಿಯಲ್ಲಿ ಒಂದು ತಿಂಗಳು ಸ್ನಾನ ಮಾಡಿ ನದಿಯ ನೀರಿನಿಂದ ಔದುಂಬರದ ಕೆಳಗಿರುವ ಪಾದುಕೆಗಳಿಗೆ ಅಭಿಷೇಕ ಮಾಡಿ ಆತನ ಗೋತ್ರದವನಿಗೆ ನೂರು ರೂಪಾಯಿಗಳನ್ನು ದಾನ ಕೊಡು. ಆ ಬ್ರಾಹ್ಮಣನಿಗೆ ಅಪರ ಕರ್ಮಗಳನ್ನು ಮಾಡಿಸು, ನಿನಗೆ ಸಂತಾನವು ನಿಲ್ಲುವುದು ಎಂದು ಹೇಳಿದರು. ಅದನ್ನು ಕೇಳಿ ಆಕೆಯು, ಒಂದು ತಿಂಗಳ ಕಾಲ ಪೂಜೆಯನ್ನು ಶರೀರದಿಂದ ಮಾಡಬಲ್ಲೆ, ಆದರೆ ನಾನು ಬಡವಳು, ನನಗೆ ನೂರು ರೂಪಾಯಿಗಳೆಲ್ಲಿಂದ ಬರಬೇಕು, ದಾನವನ್ನು ಹೇಗೆ ಮಾಡಬಲ್ಲೆ ಎಂದು ನೊಂದುಕೊಂಡಳು. ಸರಿ, ಹೋಗಲಿ, ಪೂಜೆಯನ್ನು ಮಾಡು, ನಿನ್ನ ಯಥಾಶಕ್ತಿ ದಾನ ಮಾಡು ಎಂದು ಆ ಯೋಗಿಯು ಹೇಳಿದನು. ಆಕೆಯು ಪೂಜೆಯನ್ನು ಪ್ರಾರಂಭಿಸಿ ಹಲವು ದಿನಗಳಿಗೆ ನಿಶ್ಶಕ್ತಿಯಿಂದ ಅಲ್ಲೇ ಮಲಗಿರಲು ಸ್ವಪ್ನದಲ್ಲಿ ಆ ಪಿಶಾಚಿಯು ಕಾಣಿಸಲು ಭಯದಿಂದ ಆಕೆಯು ಔದುಂಬರ ಮರದ ಹಿಂದೆ ಅಡಗಿದಳು. ಶ್ರೀ ಗುರುವು ಆಗ ಪಿಶಾಚಿಯನ್ನು ಎದುರಿಸಿ ಹೇಳಿದ ಹಾಗೆ ಕೇಳು, ಇಲ್ಲದಿದ್ದರೆ ನಿನ್ನ ಗತಿ ದುರ್ಗತಿಯೇ ಎನ್ನಲು ಆತನು ಯಥಾಶಕ್ತಿ ದಾನ ಕೊಟ್ಟರೆ ನನಗೆ ಸಾಲುವುದಿಲ್ಲ, ನೂರು ರೂಪಾಯಿಗಳು ಬೇಕೆಂದು ಹಠ ಹಿಡಿದನು. ಶ್ರೀ ಗುರುಗಳಾತನನ್ನು ಬೈದು, ಎಲವೋ ಬ್ರಹ್ಮ ಪಿಶಾಚಿಯೇ, ನೀನು ಮಾಡುತ್ತಿರುವ ಭ್ರೂಣ ಹತ್ಯೆಯು ಎಷ್ಟು ಪಾತಕವೋ ತಿಳಿದಿದೆಯೇ? ಅವೆಲ್ಲ ಅವೆಲ್ಲವನ್ನೂ ತೊಲಗಿಸಿ ನಿನಗೆ ಸದ್ಗತಿಯನ್ನೊದಗಿಸಬೇಕೆಂದು ನಾನು ಈ ಸೂಚನೆಯನ್ನು ಕೊಟ್ಟೆ. ನೀನು ಒಪ್ಪಿದರೂ ಇಲ್ಲದಿದ್ದರೂ ನಾನು ಆಕೆಯನ್ನು ಕಾಪಾಡುವೆನು ಎಂದು ಗಟ್ಟಿಯಾಗಿ ಹೇಳಲು ಪಿಶಾಚಿಯು ಶ್ರೀ ಗುರುಗಳ ಕ್ಷಮೆಯನ್ನು ಕೇಳಿಕೊಂಡಿತು. ನಂತರ ಅದಕ್ಕೆ ಸದ್ಗತಿಯನ್ನು ಒದಗಿಸಿದರು. ಶಾಂತಾದೇವಿಗೆ ಶ್ರೀ ಗುರುಗಳು ಸ್ವಪ್ನ ದರ್ಶನವನ್ನು ಕೊಟ್ಟು ಎರಡು ತೆಂಗಿನಕಾಯಿಗಳನ್ನು ಆಶೀರ್ವಾದವಾಗಿತ್ತರು. ಆಕೆಗಿಬ್ಬರು ಮಕ್ಕಳು ಜನಿಸಿದರು. ದೊಡ್ಡವನಿಗೆ ಏಳು ವರುಷ, ಎರಡನೆಯವನಿಗೆ ಮೂರು ವರುಷವಾಯಿತು. ದೊಡ್ಡವನಿಗೆ ಉಪನಯನ, ಚಿಕ್ಕವನಿಗೆ ಚೌಲವನ್ನು ಏರ್ಪಾಟು ಮಾಡಿದರು. ಆದರೆ ದೊಡ್ಡ ಮಗನು ಎರಡು ದಿನಗಳ ಮೊದಲೇ ಸತ್ತು ಹೋದನು. ಆ ತಾಯಿಯ ದುಃಖವು ಹೇಳತೀರದು. ಆಗ ಅಲ್ಲಿಗೆ ಒಬ್ಬ ಬ್ರಹ್ಮಚಾರಿಯ ರೂಪದಲ್ಲಿ ಶ್ರೀ ಗುರುಗಳೇ ಬಂದು ವೈರಾಗ್ಯವನ್ನು ಬೋಧಿಸಿದರು. ಆಕೆಯ ಹಠವನ್ನು ನೋಡಿ, ನಿನಗೆಲ್ಲಿ ವರವು ದೊರಕಿತೋ ಅಲ್ಲಿಗೇ ಹೋಗಿ ಕೇಳು ಎಂದು ಹೇಳಿ ಅಂತರ್ಧಾನರಾದರು. ಆಕೆಯು ಔದುಂಬರ ಮರದ ಕೆಳಗೆ ಹೋಗಿ ಅಳತೊಡಗಿದಳು ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ ಇಪ್ಪತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.